ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ಮರ್ಯಾದೆ ಹತ್ಯೆ ಒಂದು ಯತ್ನ ಘಟನೆ ನಡೆದಿದ್ದು, ಈ ಕುರಿತಂತೆ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ದಲಿತ ಯುವಕ ನನ್ನ ಪ್ರೀತಿಸಿ ಮದುವೆಯಾದ ಕಾರಣಕ್ಕೋಸ್ಕರ ಇವತ್ತು ಹುಬ್ಬ ವೀರ ಇನಾಂ ವೀರಾಪುರದಲ್ಲಿ ಒಂದು ತಂದೆಯಿಂದಲೇ ಮಗಳ ಹತ್ಯೆಗೆ ಸ್ಕೆಚ್ ಹಾಕಿರೋದು. ಈ ಕುರಿತಂತೆ ಸ್ವತಃ ಏನು ವಿವೇಕಾನಂದ ಮತ್ತು ಮಾನ್ಯ ಪರಸ್ಪರ ಪ್ರೀತಿ ಮಾಡ್ತಿದ್ರು. ಮನೆಯವರ ವಿರೋಧದ ಮಧ್ಯೆಯೂ ಸಹ ಮದುವೆಯಾಗಿದ್ದರು. ಆದರೆ ಇವರ ಕಾ ಇವರ ಒಂದು ಮನೆಯವರ ತಂದೆಯ ಒಂದು ಏನು ಹೆದರಿಕೆ ಅಥವಾ ಜೀವ ಹೆದರಿಕೆ ಕಾರಣಕ್ಕೋಸ್ಕರ ಅವರು ಪರಸ್ಪರ ಇಬ್ಬರು ಪ್ರೀತಿಯಾಗಿದ್ದರು. ಅವರಿಬ್ಬರು ಬೇರೆ ಊರಲ್ಲಿ ವಾಸವಾಗಿದ್ದರು. ಆದರೆ ಕಳೆದ ಎಂಟು ದಿನಗಳ ಹಿಂದೆ ಇನಾಂ ವೀರಪ್ಪಕ್ಕೆ ಬಂದಾಗ ಈ ರೀತಿಯಾದಂಥ ಒಂದು ಜಗಳ ವಿಕೋಪ ಹೋಗುತ್ತೆ. ಹಿಂದೆ ಸಾಕಷ್ಟು ಸಹ ಪೊಲೀಸ್ ಠಾಣೆ ಮತ್ತು ತಹಶೀಲ್ದಾರ್ ಸಮ್ಮುಖದಲ್ಲಿ ಪರಸ್ಪರ ರಾಜಿ ಸಂಧಾನ ನಡೆಯಿತು. ಆ ರಾಜಿ ಸಂಧಾನ ಫಲಕಾರಿಯಾಗಿರಲಿಲ್ಲ. ಇವತ್ತು ಸಹ ಏನು ಯುವತಿಯ ತಂದೆ ಒಂದು ಯುವಕನನ್ನು ಏನು ಮನೆಯವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋದಾಗ ಈ ರೀತಿಯಾದಂಥ ಒಂದು ಗಂಭೀರ ಗಾಯ ಆಗುತ್ತೆ. ಈಗಾಗಲೇ ಹುಬ್ಬಳ್ಳಿಯ ವಿವೇಕಾನಂದ ಅಂದರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದು, ಮೂರು ಆರೋಪಿಗಳನ್ನು ವಶಕ್ಕೆ ತೆಗೆದುಕೊಂಡು ಹುಬ್ಬಳ್ಳಿಯ ಧಾರವಾಡದ ಏನು ಎಸ್ ಪಿ ಗುಂಜನ್ ಆರ್ಯ ಸಹ ಹೇಳಿಕೆ ಕೊಟ್ಟಿದ್ದಾರೆ. ವಿಚಾರಣೆ ಸಹ ಮಾಡಲಾಗ್ತಿದೆ.
ಆ, ನಮ್ಮ ಹುಡ್ ಹುಬ್ಳಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇನಾಮ್ ಇರಾಪುರ್ ಊರಂತ ಹೆಸರಲ್ಲಿ ಆ, ಒಂದು ಘಟನೆ ನಡೆದಿದೆ. ಅದರಲ್ಲಿ ಮೂರು ಜನ ಆರೋಪಿಗಳು ಆ, ಮಾನ್ಯ ಪಾಟೀಲ್ ಅಂತ ಲೇಡಿಗೆ ಪೈಪಿಂದ ಹೊಡೆದ್ರೆ ಅಸಾಲ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಆ, ಜೊತೆಗೆ ಆವಾಗ ಜಗಳ ಬಿಡ್ಸೋಕ್ಕೆ ಯಾರು ಬಂದರೆ ಅವ್ರದ್ದು ಸೊಸೆ ನಮ್ಮ ಮದರ್ ಇನ್ ಲಾ ರೇಣುಕಮ್ಮ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ, ಮತ್ತು ಹೂವಮ್ಮ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ. ಇದರಲ್ಲಿ ಆ ಹುಡುಗಿದು ಫಾದರ್ ಇನ್ ಲಾ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ.
ಏನು ಕಾರಣ ಸರ್, ಎದಕ್ಕೆ ಸರ್ ಇದೆಲ್ಲ?
ಇದು ಕಳೆದ ಆಮ್, ಮೇ ತಿಂಗಳಲ್ಲಿ ವಿಕ್ಟಿಮ್ ಇದ್ದಾರೆ ಮಾನ್ಯ ಅಂತ, ಅವ್ರದ್ದು ಮದುವೆ ಆಗಿತ್ತು ವಿವೇಕಾನಂದ ಅಂತ ಹುಡುಗರ ಜೊತೆಗೆ. ಇದು ಹುಡುಗಿ ತಂದೆ ತಾಯಿ ಒಪ್ಪಿಲ್ಲ, ಹುಡುಗಿ ಫ್ಯಾಮಿಲಿ ಒಪ್ಪಿಲ್ಲ. ಆ, ಬಹುಶಃ ಅದೇ ಕಾರಣ ಈಗ ಕಂಡು ಬರ್ತದೆ. ನಾವೇ ಅದು ಆ, ಸದ್ಯಕ್ಕೆ ನಾವೇ ತನಿಖೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮತ್ತು ತಮ್ಮ ಕಡೆ ಮಾಧ್ಯಮ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ, ನಾವೇ ಮೂರು ಜನ ಇಲ್ಲಿ ಆರೋಪಿಗಳು ಇದ್ದಾರೆ, ಆ, ಪ್ರಕಾಶ್, ವೀರನ್ ಮತ್ತು ಅರುಣ್. ಅದು ಮೂರು ಜನಗೆ ನಾವೇ ವಶಕ್ಕೆ ಪಡೆದಿದ್ದೀವಿ. ಮತ್ತು ಈಗ ನಮ್ಮದು ಎಫ್ ಐ ಆರ್ ರಿಜಿಸ್ಟರ್ ಆಗ್ತಾ ಇದೆ ಸ್ಟೇಷನಲ್ಲಿ.
ಅವ್ರಿಗೆ ಈ ಹಿಂದೆನೂ ಭಯ ಐತೆ ಸರ್, ಮನೆಗೆ ಬರ್ತಾರೆ, ಮನೆಗೆ ಬಂದಾಗ ಅವರೇ ಸಿ ಸಿ ಟಿ ವಿಯನ್ನು ಇದು ಕಾರ್ಡನ್ನು ತಕ್ಕೊಂಡು ಮತ್ತೆ ಹಲ್ಲೆ ಮಾಡಿ ಹೋಗ್ತಾರೆ ಸರ್ ಪ್ರಕಾಶ್ ಕೂಡ.
ಸರ್, ಹಿಂದೆ ಪೊಲೀಸ್ ಸ್ಟೇಷನ್ ಹಿಂದೆ ಪೊಲೀಸ್ ಹೋಗಿದ್ರು.
ಹಾಂ, ನಮ್ಮದು ಅದಕ್ಕೋಸ್ಕರ ನಾವೇ ಅವರಿಗೆ ಕಾನೂನು ಪ್ರಕಾರ ಏನು ಪ್ರಿವೆಂಟಿವ್ ಕ್ರಮ, ನಮ್ಮದು ಮುಂಜಾಗ್ರತಾ ಕ್ರಮ ಆಗುತ್ತೆ, ಅದು ನಾವೇ ಮಾಡಿಸಿದ್ದೀವಿ. ಇದು ಆ, ಕೆಲವು ಹತ್ತು ಹನ್ನೆರಡು ದಿನ ಹಿಂದೆನೂ ಅವರು ಊರಿಗೆ ಬಂದಿದ್ದಾರೆ. ಅದಾದಮೇಲೆ ಈ ಥರ ಘಟನೆ ಆಗಿದೆ.
ತಮ್ಮ ಗಮನಕ್ಕೆ ತಂದಿದ್ರು ಆರೋಪಿಗಳನ್ನ?
ಆರೋಪಿ ಮೂರು ಜನ ವಶಕ್ಕೆ ಪಡೆದಿದ್ದೀವಿ, ಸೆಕ್ಯೂರ್ ಆಗಿದ್ದಾರೆ. ಆ, ಪ್ರಕಾಶ್, ವೀರನ್ ಮತ್ತು ಅರುಣ್.
ಇದರಲ್ಲಿ ಎ ಒನ್ ಎ ಟು.
ಈವನ್ ಅದು ನಾವೇ ಎಫ್ ಐ ಆರ್ ಪ್ರಕಾರ ಮಾಡ್ತೀವಿ. ಎಫ್ ಐ ಆರ್ ಆಗಲಿ ಫಸ್ಟ್.
ಸರ್, ಇದು ಮರ್ಯಾದೆ ಹತ್ಯೆ ಅಂತ ಅನ್ಬೋದಾ ಹೆಂಗೆ ಅಂತ? ಯಾಕಂದರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಇದೆ.
ನಾ ನಾವೇ ಸದ್ಯಕ್ಕೆ ಏನು ಹೇಳೋಕ್ಕೆ ಆಗಲ್ಲ. ನಾವೇ ತನಿಖೆ ಮಾಡ್ತೀವಿ. ತನಿಖೆ ಮಾಡಾದ್ಮೇಲೆ ಏನು ಬರುತ್ತೆ ಅದ್ರ ಪ್ರಕಾರ ಹೇಳ್ತೀವಿ.
ಅವರು ಕಾಲೇಜಿಂದ ಲವ್ ಮಾಡ್ತಿದ್ರು ಸರ್. ಸೊ ಮನ್ಯಾಗ ಒಂದಿಷ್ಟು ದಿನ ಹಂಗೆ ಗೊತ್ತಿಲ್ಲಂಗೆ ಮಾಡಿದ್ರು. ಆಮೇಲೆ ಮನ್ಯಾಗ ಗೊತ್ತು, ಎರಡು ಫ್ಯಾಮ್ಲಿ ಗೊತ್ತಾಯ್ತು ಸರ್. ಎರಡು ಫ್ಯಾಮ್ ನಮ್ಮ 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 ಮಾವಾರು ಅದಾರಲ್ಲ, ಬೇಡ ನಾವು ಕೆಳಜಾತಿಯವ್ರು ಇದ್ದೀವಿ, ಹರಿಜನ್ರು ಇದ್ದೀವಿ, ಅವ್ರ ಮಾ ಅವರು ಸ್ವಲ್ಪ ಶ್ರೀಮಂತ್ರು ಅದಾರ, ಬೇಡ ಅಂತೇಳಿ ಅವ್ರ ಮನೆಗೆ ನಮ್ಮ ಮಾವನ ಖುದ್ದಾಗಿ ಹೋಗಿ ಬೇಡ ಸರ ಬೇಡ ರೀ, ಈ ಥರ ಮಾಡಾಕ್ತಾರೆ ಹುಡುಗರು, ಬಿಡಿಸ್ಬಿಡೋಣ ಅಂತಂದ್ರೆ ನಮ್ಮ ಅಳಿಯನೂ ಅದಕ್ಕಾಗಿ ನಾವು ಹಾಸ್ಟೆಲ್ಗೆ ಇಟ್ಟಿವಿ ಸರ್, ಧಾರವಾಡನ್ಯಾಗ ಧಾರವಾಡನ್ಯಾಗ ಹಾಸ್ಟೆಲ್ ಹಾಸ್ಟೆಲ್ ಇದೆ.
ಈ ಕ್ಯಾಮ್ರಾ ನೋಡೋಣ.
ಆದ್ರೆ ಆ ಹುಡುಗಿ ಬಿಡಲಿಲ್ಲ
ಒಂದ ನಿಮಿಷ. ಹುಡುಗ ಹುಡುಗಿ ಎಲ್ಲಿ ಲವ್ ಅಂದ್ರೆ ಇವ್ರದ್ದು ಕಾಲೇಜ್ ಏನು ಓದ್ತಿದ್ರು ಅವ್ರು?
ಸರ. ಹುಡುಗಂದು I B M R college, ಹುಡ್ ಆರ್ಟ್ಸ್ ಸರ್, ಬಿ ಎ,
ಏನು ಓದ್ತಿದ್ದ?
ಹುಬ್ಳಿ
ಹಾಂ ಹುಬ್ಳಿ. ಇದು ಹುಡುಗಿದ ಇದು ವರೂರು ಕಾಲೇಜ್ ಕಡೆ, ವರೂರು ಕಾಲೇಜ್. ಅವ್ರು ಹೆಂಗೋ ಪರಿಚಯ ಆದ್ರು, ಇನ್ಸ್ಟಾಯಿಂದ ಪರಿಚಯ ಆದ್ರು. ಪರಿಚಯ ಆದಮೇಲೆ ಹಂಗೆ ಲವ್ ಆಗೈತೆ. ಸೊ ಅವು ಮನ್ಯಾಗ ಗೊತ್ತಾದ್ಮೇಲೆ ನಮ್ಮ ಮಾವಾರು ಏನಂದ್ರೆ, ಬೇಡ ನಮ್ಗೆ ಅದು ಸರಿ ಹೊಂದಂಗಿಲ್ಲ ಬೇಡ ಅಂಥೇಳಿ ಅವ್ರ ಮನೆಗೆ ಹೋಗಿ ನಮ್ಮ ಮಾವಾರ ಹೋಗಿ ಖುದ್ದಾಗಿ ನಾನು ಇದ್ದೆ.
ಯಾವಾಗಿದೆ?
ಈಗ ಮದುವೆ ಆಗಿಂದ ಒಂದು ಏಳೆಂಟು ತಿಂಗ್ಳು ಹಿಂದೆ ಸರ್, ಹಿಂದೆ ಅವ ಅವ್ರು ಅವರಾಗಲೇ ಹೋಗಿ ಎಲ್ಲ ಹೇಳಿದ್ರು.
ಹಾಂ ಹಾಂ ಹಾಂ
ಹೇಳಿದ್ರೆ ಆಮೇಲೆ ಹಾಂ ಆಯ್ತು ಅಂತೇಳಿ ಆ ಹುಡುಗಿ ಕಡೆಯಿಂದ ಬಿಡಿಸಿದಿಲ್ಲ. ಹೊಳ್ಳಿ ನಮ್ಮ ಅಳಿಯನೂ ನಾವು ದೂರ ಇಡೋಣ ಅಂತೇಳಿ ದೂರ ಇಟ್ಟಿವಿ ಸರ್. ಧಾರವಾಡಕ್ಕೆ ಇದು ಹಾಸ್ಟೆಲ್ನಾಗ ಇಟ್ಟಿವಿ ನಾವು, ಬೇಡ ಅಂತ. ಹುಡುಗಿ ಒಂದಿನ ಹೋಗಿ, ಇಲ್ಲ ನೀನು ನನ್ನ ಮದುವೆ ಆಗ್ತೀಯೋ ಇಲ್ಲೋ, ಇಲ್ಲ ನಾನು ನಿನ್ನ ಹೆಸರು ಬಿಡ್ಸ್ ಬರ್ದಿಟ್ಟು ಸಾಯ್ತೇನೆ, ಸೊ ನೀ ಏನು ಮಾಡ್ತಿ, ನಿನ್ನ ನಿನ್ನ ಇಷ್ಟ ಅಂತ. ಅವಾಗ ಕಾಲ್ ಮಾಡ್ದೆ, ಮನೆಯೆಲ್ಲ ಕಾಲ್ ಮಾಡ್ದೆ, ಎಲ್ಲಿ ಮಾಡ್ದೆ, ಬೇಡ ಏನು ಮಾಡಿದ್ರು ಬೇಡ, ನಾ ಹೇಳೋ ಮಟ್ಟ ಕೇಳ ಅಂತ ನಮ್ಮ ಮಾವರೆಲ್ಲ ಬೈದಾರೆ. ಸುಮ್ಮನೆ ಮತ್ತು ಮನೆಯಿಂದ ನಾ ಹುಡುಗಿ ಹೋಗಿ, ಇಲ್ಲ ನಾನು ಸಾಯತೇನೆ, ನೀ ಏನು ಯಾಕೆ ಮಾಡ್ಕೊಂತಂತ. ಸೊ ಅವಾಗ ಅವರು ಇಬ್ಬರು ಓಡಿ ಹೋದ್ರು. ಹೇಳ್ದಂಗೆ ಮನೆ ಹೇಳ್ದಂಗೆ ಕೇಳ್ದಂಗೆ ಮನೆಗೆ ಹೋದ್ರು. ಆಮೇಲೆ ನಾವು ಪೊಲೀಸ್ ಪ್ರೊಟೆಕ್ಷನಿಂದ ಮತ್ತು ಅವರು ಅವ್ರ ಮನೆ ಎರಡು ಫ್ಯಾಮಿಲಿ ಹುಡುಕ್ಯಾಡಿಸಿದ್ರು. ಆಮೇಲೆ ಸಿಕ್ಕರು ಅಷ್ಟಿಗೆ
ಯಾವಾಗ ರೋಡ್ ಹೋಗಿದ್ದೆ ಯಾವಾಗ?
ಮೇ ತಿಂಗಳ ಅಥವಾ ಜೂನ್ ತಿಂಗಳ ಸರ್. ಆಮೇಲೆ ಇಲ್ಲ ಮತ್ತು ಹೆಂಗೋ ಆಗಿಬಿಟ್ಟೈತೆ, ಆಲ್ ಆಲ್ರೆಡಿ ಅವ್ರು ಮದುವೆ ಆಗಿದ್ರು ಸರ್, ಮದುವೆ ಆಗೇ ಬಂದಿದ್ದಾರೆ ಸರ್. ಸೊ ಆಲ್ರೆಡಿ ಆಗಿಬಿಟ್ಟೈತಿ, ಇವಾಗ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕು, ತಪ್ಪಾಗ್ಬಿಟ್ಟೈತೆ ಸರ್, ತಪ್ಪಾಗ್ಬಿಟ್ಟೈತೆ, ಆ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕಂತೇಳಿ ನಾವು ರಿಜಿಸ್ಟರ್ ಮ್ಯಾರೇಜ್ ಪ್ರೊ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಕೇಳಿದ್ವಿ. ಸರಿ ಆಯ್ತಂತ. ಆಮೇಲೆ ಇವರ ಮನೆಯವರೆಲ್ಲ ಇಲ್ಲ ಅವ್ರನ್ನ ಹೊಡಿತೀನಿ, ನಾನು ಕಡಿತೀನಿ, ಅವ್ರ ಮನೆಯನ್ನ ಸುಟ್ಬಿಡ್ತೀನಿ, ಈ ಥರ ಎಲ್ಲ ಬೆದರಿಕೆ ಹಾಕಿದ್ರು. ಆಮೇಲೆ ನಾವು ಬೆದರಿಕೆ ಹಾಕಿದೆ, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಅದಕ್ಕಾಗಿ ನಾವು ಮನೆ ಕ್ಯಾಮ್ರಾ ಸತ್ಯಕ್ಕೆ ಹಾಕಿದ್ವಿ, ಯಾರ ಬಂದ್ಗಿಂದಾರ ಅಂತೇಳಿ. ಇವತ್ತು ಅವರು ಕೆಲವೊಂದಿಷ್ಟು ಊರಾನ ಜನ ಅವ್ರ ಅಪ್ಪಾರು ಸುಮ್ಮನಿದ್ರು, ಇದು ಸುಮ್ಮನಿದ್ರು, ಕೆಲವೊಂದಿಷ್ಟು ಊರ ಜನ ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರು, ಏ ಕೀಳು ಜಾತಿ ಅವಂಗೆ ನಿನ್ನ ಇದು ಮಾಡಿಲ್ಲ, ಮಗಳ ಮಾಡ್ಕೊಳೋಣ, ಅವ್ನಿಗೇನು ಮಾಡತ್ತಿಲ್ಲ, ಹೋಗಿ ಅವ್ರನ್ನ ಮನೆ ಸುಡು, ಈ ಥರ ಅವ್ರಿಗೆ ಬೆಂಬಲಿಸಿದ್ರು ಕೆಲವೊಂದಿಷ್ಟು ಜನ ಅವ್ರಿಗೆ. ಆಮೇಲೆ ನಿಮ್ಗೆ ಹೆಸರೆಲ್ಲ ಕೊಡ್ತೈತೆ ಅವ್ರು ಯಾರ್ಯಾರು ಏನೇನು ಅಂತೇಳಿ. ಅರ್ಧಕ್ಕರ್ಧ ಊರು ಇದನ್ನು ಸಪೋರ್ಟ್ ಮಾಡಿ ಅವ್ರನ್ನ ನಮ್ಮ ಫ್ಯಾಮಿ ಇಡೀ ಫ್ಯಾಮಿಲಿನ ಕೊಲ್ಬೇಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಆತು, ನಮ್ಮ ಮಾವಾಗ ಫಸ್ಟ್ ಆಕ್ಸಿಡೆಂಟ್ ಮಾಡಿದ್ರೆ, ಆಮೇಲೆ ನಮ್ಮ ಹಳ್ಯಾರು ಇಬ್ಬರು ಹೊರಗೆ ಹೋದ್ರೆ ಪ್ಲ್ಯಾನ್ ಮಾಡಿ ಆ ಹುಡ್ ನಮ್ಮ ಹುಡುಗಿ ನಮ್ಮ ನಾಗಮ್ಮ ಮತ್ತು ಆ ಹುಡುಗಿ ಮತ್ತು ನಮ್ಮ ಸಣ್ಣ ಹುಡುಗಿ ಸರ್, ಸಣ್ಣ ಏಳು ವರ್ಷದ ಹುಡುಗಿ ಸರ್, ಆ ಹುಡುಗಿ ಸತ್ಯಕ್ಕೆ ಹೊಡ್ದಾರೆ ಅವ್ರು. ಹೊಡೆದು ಹೆಂಗೆ ಬೇಕಂಗೆ ತಲೆ ಒಳಗೆ ಇದು ಮಾಡ್ದೆ ಆ ಹುಡುಗಿ ಸತ್ಯಕ್ಕೆ ಕೊಂದೋಗಿದ್ದಾರೆ ಸರ್. ಲಾಸ್ಟಿಗೆ ನಾನು ಹೋಗತ್ತಂದ್ರೆ ಸ್ವಲ್ಪ ಜೀವ ಇತ್ತು. ಆಗಿಂದಾಗ ಸರ್ ಪೊಲೀಸರ ಸರ್ ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಆಗಿಂದ ಅವ್ರು ಪೊಲೀಸ್ ಇದ್ರಾಗ ಹಾಕೊಂಬಂದ್ವಿ, ಮತ್ತು ಅದ ಅದ ದಾರ್ಯಾಗನ ಅಮಲೇಶನ್ ಹಾಕೊಂಡು ಬಂದ್ವಿ. ಸೊ ಆದರೂ ಉಳಿಲ್ಲ ನಮ್ಮ ತಂಗಿ,
ಮನೆ ಡೆತ್ ಆಗಿದ್ದಾಳೆ ಈಗ.
ಡೆತ್ ಆಗಿದೆ ಸರ್.
ಹಾಂ ಹಾಂ
ಸೊ ಇದು ವಿಷಯ ನಮ್ಮ ಮಳ್ಯಾಗ ಗೊತ್ತಿಲ್ಲ ಸರ್.
ಹ್ಞೂ ಏನು ಏನು ಆಗ್ಬೇಕು ಈ ರೀತಿ ಆದರೆ ಹೆಂಗೆ?
ಏನು ಆಗ್ಬೇಕಂದ್ರೆ ಸರ್, ಅಲ್ಲ ಜಾತಿನ ಮುಖ್ಯನ ಸರ್ ಅಥವಾ ಜೀವ ಮುಖ್ಯನ? ಜ ಅಂದರೆ ಹರೆ ಕೆಳಜಾತಿ ಇದ್ದವ್ರಿಗೇನು ಮರ್ಯಾದೆನಿಲ್ಲ, ಬದುಕೋ ಚಾನ್ಸೇ ಇಲ್ಲ. ಯಾಕೆ ಯಾಕೆ ಹಿಂಗೆ?
ಊರಿಗೆ ಯಾವಾಗ ಬಂದಿದ್ರು? ಬೇರೆ ಎಲ್ಲೇ ಇದ್ರಂತಲ್ಲ, ಊರಿಗೆ ಯಾವಾಗ ಬಂದಿದ್ರು ಇವರು?
ಯಾರು ಸರ್?
ಇವರಿಬ್ಬರು ಮಾನ್ಯ ಮತ್ತು ವಿವೇಕಾನಂದ.
ವಿವೇಕಾನಂದ ಮಾನ್ಯ ಮದುವೆ ಆದ್ಮೇಲೆ ಸರ ಬೇಡ ಅಂತೇಳಿ ಒಂದಿಷ್ಟು ದಿನ ದೂರ ಇಟ್ಟಿದ್ವಿ ಸರ್.
ಯಾ ಯಾ
ಇಲ್ಲ ಮನ್ಯಾಗ ಸ್ವಲ್ಪ ಏ ಅಪ್ಪ ಅವನ ವಿರುದ್ಧ ಹೋದ್ರಲ್ಲ, ಸೊ ನಿಮ್ಮ ನೀವು ಮೇನ್ರ ಮಾಡ್ಕೊರಿ ಅಂತೇಳಿ ವಿರುದ್ಧ.
ಹ್ಞೂ ಎಲ್ಲಿ ಎಲ್ಲಿದ್ರ? ಹಾವೇರಿ ಕಡೆ.
ಹಾವೇರಿ ಕಡೆ ಸರ್, ಹಾವೇರಿ ಕಡೆ ಅಂತಿದ್ದಾರೆ.
ಹಾಂ ಹಾಂ ಹಾಂ
ಅಲ್ಲಿ ಅವ ಇಂಡಸ್ಟ್ರಿ ಒಳಗೇನೋ ಕೆಲಸ ಮಾಡ್ತಿದ್ದ, ಅಲ್ಲಿ ಅವ್ರು ಇದ್ರು. ಆಮೇಲೆ ದೂರ ಇದ್ರು. ಇಲ್ಲ ಇವರು ಇವ್ರು ಸ್ಟಾರ್ಟ್ ಮಾಡಿದ್ರು, ಇಲ್ಲ ನಾವು ಹುಡುಕ್ಸ್ತೀವಿ ಅವ್ರನ್ನ ಏನು ಮಾಡ್ದೆ ಅವ್ನ ಇಬ್ಬರನ್ನೂ ಕೊಂದ ಬಿಡ್ತೀವಿ ಹಂಗೆ ಹಿಂಗೆ ಅಂತ. ಹೆತ್ತ ತಂದೆ ತಾಯಿ ಅಲ್ಲ ಸರ್, ಹೆತ್ತ ತಂದೆ ಅಲ್ಲ, ತನ್ ತಂದೆ ತಾಯಿ ಅಲ್ಲ. ಮತ್ತು ಇವರು ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಇದು ಬರೆದು ಆಮೇಲೆ ಕರ್ಕೊಂಬಂದು ಊರಿಗೆ ಕರ್ಕೊಂಬಂದರು. ಊರಿಗೆ ಕರ್ಕೊಂಬಂದು ಮೇ ಬಿ ಏಳನೇ ಹಾಂ ಹಿಂಗೆ ಕರ್ಕೊಂಬಂದು ಸರ್.
ಎಂಟನೇ ತಾರೀಕು. ಹ್ಞೂ
ಕರ್ಕೊಂಬಂದಿಂದ ಅವಾಗ ಇದು ಮಾ ಸ್ಟಾರ್ಟ್ ಆಯ್ತು. ಮತ್ತೆ ಅವ್ರದ್ದು ಮತ್ತೆ ಸ್ಟಾರ್ಟ್ ಮಾಡಿ ಸರ್, ಇಲ್ಲ ನಾವು ಹಂಗೆ ಮಾಡ್ತೀವಿ, ಊರಾಗ ಹೆಂಗೆ ಇದ್ದು ಬದುಕ್ತಾರೆ ಬದುಕಲಿ, ಹಂಗೆ ಏನು ಮಾಡ್ತಾರೆ ಅವ್ರು ಈ ಥರ.
ಇವತ್ತೇನಾಯ್ತು?
ಎಲ್ಲಿ ಎಲ್ಲಿ ಒಬ್ಬನ್ನ ಕಳ್ಸಕ್ಕೆ ಹೋಗಕ್ಕೆ ಹೆದರಿಕೆ, ಹಿಂದಿಂದ ಫಾಲೋ ಮಾಡೋದು, ಹಿಂದಿಂದ ಇಬ್ಬರನ್ನ ಹುಡುಗನ್ನ ಯಾರನ್ನ ಕಳ್ಸೋದು, ಅವ ಎಲ್ಲಿ ಹೋಗ್ತಾನೆ ಅಲ್ಲೇ ಇದು ಮಾಡೋದು.
ಕಡೆ ಇಲ್ಲ, ಯಾವಾಗ ಯಾವಾಗ ಇದು ಆಗಿದ್ದು? ಇವತ್ತು ಇವತ್ತೇನಾಯ್ತು?
ಇವತ್ತು ಸರ, ಇವತ್ತು ಮೇ ಬಿ ಐದು ಗಂಟೆಗೆ ಸರ, ನಾನು ನಾನು ಊರಲ್ಲಿ ಇದ್ದಿಲ್ಲ, ಧಾರವಾಡಕ್ಕೆ ಹೋಗಿದ್ದೆ. ಅಲ್ಲಿಂದ ನಾನು ಐದು ಗಂಟೆಗೆ ನಂಗೆ ಕಾಲ್ ಬಂತು, ಇಲ್ಲ ಮನೆಯವ್ರು ಎಲ್ಲರಿಗೂ ಹೊಡೆದಿದ್ದಾರೆ ಬಾ ಅಂತ. ನಾನು ಹೋಗೋಳೆ ಅಂದ್ರೆ ಮೊನ್ನೆ ರಕ್ತ ಫುಲ್ ಇದಾಗಿತ್ತು ಸರ.
ಎದ್ರಲ್ಲಿ ಹೊಡೆದ್ರು?
ತಲ್ವಾರ್ ಸರ, ಕೊಡ್ಲಿ, ಕುಡ್ಗೊಲ್ಲು ಈ ಥರ ಒಂದಿಷ್ಟು ಜನ ಬಂದಿದ್ದಾರೆ. ಬಂದವರು ಹೊಡೆದು ಹೋಗಿದ್ದಾರೆ. ಆಮೇಲೆ ನಂಗೆ ಏನು ತೋಚಿಲ್ಲ, ಅವನ್ನ ಕರ್ಕೊಂಬಂದು ಹಂಗೆ ಪೊಲೀಸ್ ಇದ್ರ ವ್ಯಾನ್ನಾಗ ಕರ್ಕೊಂಬಂದ್ವಿ.
ಎಷ್ಟು ಜನ ಇಂಜೂರಿ ಆಗ್ಯಾರ ಟೋಟಲ್ ಇದ್ರಾಗ ಈಗ?
ಐದು ಜನ ಸ ಆರು ಏಳು ಜನ sir.
C C T V footage ಅವರೇ ತೊಗೊಂಡು ಹೋಗಿದ್ದಾರೆ.
ಹಾಂ sir, first C C T V ಅದು ಹೊಡ್ದಾರ ಸರ್. ಹೊಡ್ದಾ ಹೊಡ್ದಾದ್ಮೇಲೆನ ಮನೆಯೊಳಗೆ ಹೋಗ್ಯದ. ಆ ಹೆಣ್ಣು ಹುಡುಗರು ಎರಡೂ ಬಾಗಿಲು ಹಾಕ್ಕೊಂಡಿದ್ದಾರೆ ಸರ್. ಬಾಗಿಲು ಹಾಕ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಜಾಡ್ಸಿ ಒದ್ದು ನಮ್ಮ ಇನ್ನೊಂದು ಸಣ್ಣ ಹುಡುಗಿ ಹೇಳ್ತಾರಂತೆ, ನಿನ್ನ ನಿನ್ನ ಜೀವಂತ ನಾನು ಬಿಟ್ಟೆ ಅಂತ ತಿಳ್ಕೊ, ನೀ ಇದನ್ನೆಲ್ಲ ಸುದ್ದಿ ಮುಟ್ಸಕ್ಕೆ ಉಳಿಬೇಕಂತ ಬಿಟ್ಟೆ ಅಂತ ಹೇಳ್ತಾರಂತ ಅವ್ರು.
ಹೊಡೆದಾರ್ರಿ. ನಾವು ಹುಬ್ಳಿಗೆ ಹೋದವ್ರು ಗೊತ್ತಿಲ್ಲ, ನಮ್ಮ ಮನೆಯವ್ರು ಬಿಡಿಸ್ಕೊಳಕ್ಕೆ ಹೋದರ್ನು ಹೊಡೆದಾರ. ಮತ್ತೇನು
ಹುಡುಗಿ ನಿಮ್ಗೆ ಏನಾಗಬೇಕಮ್ಮ?
ಹುಡುಗಿ ಮೈದ್ನನ ಸೊಸೆ ರೀ, ಅದು ಸೊಸೆ ಆಗ್ಬೇಕು.
ಈ ಗರ್ಭಿಣಿ ಹೆಂಗ್ಸ್ ಮೇಲೆ ಹಲ್ಲೆ ಮಾಡಿದವ್ರು ಯಾರು ರೀ ಅವ್ರು? ಮಹಿಳೆ ಮೇಲೆ, ಗರ್ಭಿಣಿ ಹಾಂ, ಅವ್ರಿಗೆ ಆ ಹೆಣ್ಮಗ್ಳಿಗೆ ಏನಾಗ್ಬೇಕು ರೀ ಅವ್ರು?
ಅವ್ರ ಮನೆಯನ್ನರ ರೀ. ಅವ್ರ ಮನೆ ತಂದೆ ತ ಅಣ್ಣ ತಮ್ಮ ರೀ, ಅಣ್ಣ ತಮ್ರು.
ಸ್ವಂತ ಅಣ್ಣ ತಮ್ಮನ ಹಲ್ಲೆ ಮಾಡೋದು?
ಹಾಂ, ಅವ್ರು ಯಾರು ಇನ್ನೂ ಗೊತ್ತಿಲ್ಲ ರೀ. ಒಬ್ರು ಈರಂಗೌಡ್ರು ಅನ್ನೋದು ಗೊತ್ತು ನಮ್ಗೆ ಅಷ್ಟೇ ರೀ.
ಹ್ಞೂ, ನಿಮ್ಮ ಮಗ ಎಲ್ಲದಾನ ರೀ?
ಅವನ್ನ ಅವನ್ನ ಕುಡಿಯೋ ಬೆನ್ನು ಹತ್ಕೊಂಡು ಹೋಗ್ಯಾರಂತೆ ರೀ. ಅವ್ರು ಎಲ್ಲಿ ಅದಾರ ಗೊತ್ತಿಲ್ಲ ನಮಗೂ, ಇನ್ನೂ ಮಟ್ಟ ಫೋನಿಗೆ ಸಿಕ್ಕಿಲ್ಲ ರೀ ಅವರು.
ಇನ್ನೂ ಅವ್ರಿಗೆ ಪಾಲು ಸಿಕ್ಕಿಲ್ಲ.
ಯಾವ ಊರ್ನಾಗ ಆಗಿದ್ರಮ್ಮ ಇದು?
ಊರು
ಇನಾಮ್ ವೀರಾಪುರ.
ಎಲ್ಲಿ?
ಸಮರ್ ಇನಾಮೈರಾಪುರ್.
ಇನಾಮ್ ವೀರಾಪುರ ರೀ.
ಎದ್ರ ಸಂಬಂಧ ಆಗಿತ್ತು ರೀ ಅಮ್ಮ?
ಆ ಹುಡುಗ ಲವ್ ಮಾಡಿ ಮದ್ವೆ ಮಾಡ್ಕೊಂಡಾನ ರೀ ಆ ಹುಡುಗಿನ.